ತನ್ನ ಭಾರವನ್ನು ಇಳಿಸಿಕೊಳ್ತಾಳೆ. ಹೇಗೆ ಕೇಳಿದ್ರೆ, ಭೂಮಿಯನ್ನು ಅಲುಗಾಡಿಸ್ತಾಳೆ.
ಹೇಗೆ?
ಆಗ ಭೂಕಂಪನ ಪ್ರಾರಂಭವಾಗ್ತದೆ, ಭೂಮಿ ಇಬ್ಬಾಗವಾಗ್ತದೆ, ಅದೆಷ್ಟೋ ಜನರು ಸಾಯ್ತಾರೆ. ಆಗ ಭೂಮಿಯ ಭಾರ ಇಳಿತದೆ. ಎಲ್ಲೋ ಚಂಡಮಾರುತ ಪ್ರಾರಂಭವಾಗ್ತದೆ, ಒಂದಿಷ್ಟು ಜನ ಸಾಯ್ತಾರೆ. ಆಗ ಭೂಮಿಯ ಭಾರ ಇಳಿಯುವುದಕ್ಕೆ ಸಾಧ್ಯ ಉಂಟು. ಪ್ರಪಂಚದಲ್ಲಿ ಕಣ್ಣಿಗೆ ಕಾಣದೇ ಇರುವಂತಹ ರೋಗವೊಂದು ಬರ್ತದೆ, ಸಾವಿರಾರು ಜನರು ಸಾಯ್ತಾರೆ. ಆಗ ಭೂಮಿಯ ಭಾರ ಒಂದಷ್ಟು ಕಡಿಮೆ ಆಗುವುದಕ್ಕೆ ಸಾಧ್ಯ ಉಂಟು. ಒಮ್ಮಿಂದೊಮ್ಮೆಲೆ ಮಳೆ ಹೆಚ್ಚಾಗಿ ನದಿಯ ನೀರೆಲ್ಲ ಉಕ್ಕಿ ಹರಿಯುತ್ತದೆ. ನೆರೆಯ ಪ್ರಭಾವದಿಂದ ಒಂದಿಷ್ಟು ಜನ ಸಾಯ್ತಾರೆ. ಆಗ ಭೂಮಿಯ ಭಾರ ಇಳಿಯುವುದಕ್ಕೆ ಸಾಧ್ಯ ಉಂಟು. ಅದೆಷ್ಟೋ ವರ್ಷದಿಂದ ಗಟ್ಟಿಯಾಗಿ ನಿಂತಿರುವಂತಹ ಗುಡ್ಡ ಒಂದು ಕುಸಿದು ಬೀಳ್ತದೆ. ಸಾವಿರಾರು ಮನೆಗಳು, ಸಾವಿರಾರು ಜನರು ಸಾಯ್ತಾರೆ. ಆಗ ಒಂದಿಷ್ಟು ಭೂಭಾರ ಕಡಿಮೆ ಆಗ್ತದೆ. ಅಂದರೆ ಭೂದೇವಿಯ ತನ್ನ ಭಾರವನ್ನು ಇಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಪ್ರಕೃತಿಯಲ್ಲಿ ಅಲ್ಲಲ್ಲಿ ಒಂದೊಂದು ಅಲ್ಲೋಲ ಕಲ್ಲೋಲವನ್ನು ಮಾಡ್ತಾಳೆ, ತನ್ನ ಭಾರವನ್ನು ತಾನೇ ಇಳಿಸಿಕೊಳ್ಳುವುದಕ್ಕೆ ಬೇಕಾಗಿ. ಅಳಿದಂತ ಯಾದವರನ್ನ ಕಂಡು ನಾವು ಮರುಕ ಪಡುತ್ತಾ ಇಲ್ಲೇ ಇದ್ದದ್ದೇ ಹೌದು ಅಂತಾದ್ರೆ ನಾವು ಕೂಡ ಇಲ್ಲೇ ಇರುವುದಕ್ಕೆ ಸಾಧ್ಯ ಇಲ್ಲ. ಅಗ್ರಜನಾದಂತ ನಿನ್ನ ಮುಂದೆ ನನ್ನ ಅಂತರಂಗದ ಅನಾವರಣವನ್ನು ಮಾಡುವುದಕ್ಕಿದ್ದೇನೆ. ಅಣ್ಣ, ಒಂದೇ ತಾಯಿಯ ಗರ್ಭಾಂಬದಿಂದ ಪ್ರಪಂಚದ ಬೆಳಕನ್ನು ಕಂಡವರಲ್ಲದೇ ಇದ್ರು ಭ್ರಾತೃ ಪ್ರೇಮದ ಪ್ರೀತಿ ಎನ್ನುವಂತ ತೋರಿಸಿಕೊಟ್ಟವ ನೀನಿದ್ದೀಯ ಅಣ್ಣ. ಬಾಲ್ಯದಲ್ಲಿ ನಾನು ತಪ್ಪು ಮಾಡಿದ್ದಕ್ಕೆ ಬೇಕಾಗಿ ಪೆಟ್ಟು ತಿಂದವ ನೀನಣ್ಣ. ನನ್ನ ಎಲ್ಲ ಕಾರ್ಯದಲ್ಲಿ ಸಹಕಾರಿಯಾಗಿದ್ದವ ನೀನು. ಆಟದಲ್ಲಿ, ಊಟದಲ್ಲಿ, ಪಾಠದಲ್ಲಿ, ಕೂಟದಲ್ಲಿ, ನೋಟದಲ್ಲಿ, ಓಟದಲ್ಲಿ ಜೊತೆಯಾಗಿದ್ದವ. ಕುಶಸ್ಥಳಿ ಎನ್ನುವಂಥ ಪ್ರದೇಶವನ್ನು ಮೇಲೆತ್ತಿ ಸಾವಿರ ದ್ವಾರದ ದ್ವಾರಕೆಯನ್ನು ಕಟ್ಟುವ ಕಾಲಕ್ಕೂ ಅಣ್ಣ ತಮ್ಮಂದಿರಾದ ನಾವು ಜೊತೆಯಾಗಿದ್ದವರು. ಸಾಕಣ್ಣ, ಒಡ ಹುಟ್ಟಿನ ಆಟವು ಸಾಕಣ್ಣ. ಇಂದಿನ ಸೂರ್ಯೋದಯ ನಿನ್ನ ಬದುಕಿಗೆ ಕೊನೆಯ ಸೂರ್ಯೋದಯ.
ಪರಮ ಪುರುಷನ ಮನದ ಮರ್ಮಗಳರಿತೋ ಪರಮ ಪುರುಷನ ಮನದ ಮರ್ಮಗಳರಿತು ಅನದರ ಭಾತೃ ಪ್ರೇಮದ ಹಿರಿಮೆ ಮೆರೆಸಿದೆ.
ಭ್ರಾತೃ ಪ್ರೇಮದ
ಹಿರಿಮೆ ಮೆರೆಸಿದೆ. ಕೊನೆಯ ಬಾರಿಗೆ ತಬ್ಬಿಕೊಳ್ಳೆನಲು, ಕೊನೆಯ ಬಾರಿಗೆ ತಬ್ಬಿಕೊಳ್ಳೆನಲು.
ಕೃಷ್ಣ.